ಎಲ್ಲ ಭಾಳ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಮೇಡಮ್?
ಹೌದು, ತುಂಬ ಚೆನ್ನಾಗಿ ಬಂದಿದೆ. I think actors ಏನು ಕಾನ್ಸೆಪ್ಟ್ ಇತ್ತು ಇತ್ತು ಅದನ್ನು ಚೆನ್ನಾಗಿ ಆ್ಯಕ್ಟ್ ಮಾಡಿ ಅದನ್ನು ಒಳ್ಳೆ ಡೆಪಿಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಪ್ರವೀಣ್ ಶೆಟ್ಟಿ ಅವ್ರ ಡೆಬ್ಯೂ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ತುಂಬ ಎಕ್ಸ್ಪೀರಿಯನ್ಸ್ಡ್ ಆಗಿ ತುಂಬ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ರಿಷಿಕಾ ಅವ್ರ ನಾಯಕ್ ಕೂಡ ರಿಷಿಕಾ ನಾಯಕ್ ಅವರು ಕೂಡ ಅವರಿಗೆ ಒಳ್ಳೆ ಸಾಥ್.
ಸರ್, ಮೂವಿಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಜನ ಎಲ್ಲ ಅಭಿಪ್ರಾಯ ಚೆನ್ನಾಗಿದೆ ಅಂತೇಳಿ, ಕಾನ್ಸೆಪ್ಟ್ ಚೆನ್ನಾಗಿದೆ, ಅದರಲ್ಲಿ ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಅಭಿಮಾನಿಗಳೆಲ್ಲ ಹೇಳ್ತಾ ಇದ್ದಾರೆ ಮೂವಿ ಭಾಳ ಚೆನ್ನಾಗಿದೆ ಅಂದರೆ ನಿಮ್ಮ ಅಭಿಪ್ರಾಯ ಸರ್?
ಆ, ಈಗ ಜನರ ಅಭಿಪ್ರಾಯ ಕೊಡಬೇಕು. ಬಟ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ವಿಭಿನ್ನವಾಗಿ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಖಂಡಿತವಾಗ್ಲೂ ಎಲ್ಲರದ್ದು ಪ್ರತಿಯೊಬ್ಬರ ಸಿನಿಮಾ ವಿಭಿನ್ನ ವಿಭಿನ್ನವಾಗೇ ಇರುತ್ತೆ. ಆ ವಿಭಿನ್ನತೆಯಲ್ಲಿ ಒಂದು ನಮ್ದೊಂದು ವಿಭಿನ್ನತೆ ನಿದ್ರಾದೇವಿ ನೆಕ್ಸ್ಟ್ ಡೋರ್. ಸೊ ಸುರಾಗ್ ಸಾಗರ್ ಅವರ ನಿರ್ದೇಶನ, ಜ- ಜೈರಾಮ್ ದೇವಸಮುದ್ರ ಅವರ ನಿರ್ಮಾ ನಿರ್ಮಾ.
ಹೊಸ ಕಾನ್ಸೆಪ್ಟ್, ಹೊಸ ಆಕ್ಟರ್ಸ್, ಎಲ್ಲ ಅಭಿಮಾನಿಗಳು ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಖಂಡಿತ ಮೂವಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೆ ಕಪ್ಪಲ್ಲು, ಕ್ಯೂಟ್ ಕಪ್ಪಲ್, ನೋಡೋಕೆ ಒಂಥರ ಖುಷಿ ಆಗುತ್ತೆ ಸ್ಕ್ರೀನಲ್ಲಿ. ಮತ್ತು ಡೈರೆಕ್ಷನ್ ಕೂಡ ನಿರೂಪ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದರೆ, ಬೇರೆಯವ್ರ ಒಪಿನಿಯನ್ ಅಂದರೆ ಮೂವಿ ರಿವ್ಯೂನ ಬೇರೆ ಕಡೆ ನೋಡ್ಕೊಳ್ದೆ ನಿಮ್ಮ ನೀವೇ ಬಂದು ನೋಡಿ, ನಿಮ್ಮ ರಿವ್ಯೂನ ನೀವೇ ತಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿನ ನೋಡಿ. ಮೂವಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸಾಂಗ್ಸ್ ಕೂಡ ಸಾಂಗ್ಸ್ ಕೂಡ ಅಷ್ಟೇ ಅದ್ಭುತವಾಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ. ಕನ್ನಡ ಇಂಡಸ್ಟ್ರಿನ ಬೆಳೆಸಿ. Thank you.
ಧನ್ಯವಾದಗಳು madam.
Thank you sir, thank you.
Sir, cinema ಹೊಸ ಸಿನಿಮಾ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಅಂತ ಎಲ್ಲ ಅಭಿಮಾನಿಗಳೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಹೆಂಗೆ? ಇದು ಒಂದು ಕಾನ್ಸೆಪ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸರ್. ನಾವು ಶೂಟಿಂಗ್ ಮಾಡೋಕ್ಕಿಂತ ಮುಂಚೆನೇ ಒಂದು ಇಂಟೆನ್ಷನ್ ಜೊತೆ ಬಂದಿರ್ತೀವಿ. ಕತೆ ಹೇಳಿದಾಗ ಜನ ಈ ಕಡೆ ನಗಬೇಕು, ಈ ಕಡೆ ಅಳಬೇಕು. ಈ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡೋದಕ್ಕೆ ನಾವು ಇಷ್ಟು ಜನ ಇಷ್ಟು ದಿನ ಹೋರಾಡಿದ್ದೀವಿ. ಸೊ ಜನ ಥಿಯೇಟ್ರಲ್ಲಿ ಕೂತಿ ನಕ್ಕಾಗ, ಅತ್ತಾಗ, ನಮ್ಮ ಕ್ಯಾರೆಕ್ಟರ್ ಜೊತೆ ಎಮೋಷನ್ ಜೊತೆ ಫ್ಲೋ ಆದಾಗ ನಮಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಬ್ಬ ಕಲೆಗಾರನಿಗೆ, ಒಬ್ಬ ನಟನಿಗೆ ಇದಕ್ಕಿಂತ ದೊಡ್ಡದು ಬೇರೆ ಏನಿಲ್ಲ. ತುಂಬ ಎಮೋಷ್ನಲ್ ಆಗಿದ್ದೀನಿ ಸರ್.
ಮೇಡಮ್, ನೀವು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ, ಎಲ್ಲ ಎಲ್ಲ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಈ ಥರ ಸಿನಿಮಾ ತೆಗೆದಿದ್ದಕ್ಕೆ ಎಲ್ಲ ಖುಷಿಯಾಗಿದ್ದಾರೆ. ನಿಮ್ಮ ಅಭಿಪ್ರಾಯ?
ನಮ್ಮ ಈಗ ಪರ್ಫಾರ್ಮೆನ್ಸ್ ಆಗಲಿ, ಏನೇ ಆಗಲಿ, ಅದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕಾದ್ರೆ ಸೀನ್ಸ್ ಚೆನ್ನಾಗಿರಬೇಕು, ಕತೆ ಚೆನ್ನಾಗಿರಬೇಕು. ಆವಾಗನೇ ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ನಾವು ಕತೆ ಮೇಲೆ ನಮಗೆ ತುಂಬ ಅಂದರೆ ತುಂಬ ನಂಬಿಕೆ ಇತ್ತು. ಆ, ಈಗ ಆಡಿಯನ್ಸ್ ಮೇಲೆ ಡಿಪೆಂಡ್ ಆಗಿದೆ. ಈ ಶೋ ಅಲ್ಲಿ ಎಲ್ಲರಿಗೂ ತುಂಬ ಇಷ್ಟಪಟ್ಟು ಪಟ್.